ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇದುವರೆಗೂ ಉಪಸ್ಥಿತರಿದ್ದಿರ್ತಕ್ಕಂಥ ಡಾಕ್ಟರ್ ವಿದ್ಯಾಕುಮಾರಿರವರೇ, ಮಾನ್ಯ ಶಾಸಕರೇ, ಮಾನ್ಯ ಸಂಸದರವರೇ, ಹೃದಯವಂತ ದಾನಿಗಳೇ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಹೃದಯವಂತ ದಾನಿಗಳೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಹೃದಯವಂತ ದಾನಿಗಳೇ, ಶಿಕ್ಷಕ ಬಂಧುಗಳೇ, ಪ್ರೇಕ್ಷಕರೇ, ವಿದ್ಯಾರ್ಥಿಗಳೇ, ಉಪನಿರ್ದೇಶಕರೇ ಹಾಗೂ ಚಂದ್ರಶೇಖರ್ ಶೆಟ್ಟಿಯವರೇ ಮತ್ತು ಅವರ ತಂಡ ಏನು ಈ ಒಂದು ಅವಿರತ ಶ್ರಮ ಪಟ್ಟಿದ್ದಾರೆ ಅವರೆಲ್ಲ ತಂಡದ ಶಿಕ್ಷಕ ಬಂಧುಗಳೇ, ಇವತ್ತಿನ ದಿನ ಉಡುಪಿ ಜಿಲ್ಲೆಯಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಕಚೇರಿ, ರಜತಾದ್ರಿ ಮಣಿಪಾಲ ಉಡುಪಿ ಜಿಲ್ಲೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿ ಬ್ರಹ್ಮಾವರ ವಲಯ ಹಾಗೂ ಹೆಗ್ಗುಂಜೆ ರಾಜೀವ್ ಶೆಟ್ಟಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಬ್ರಹ್ಮಾವರ ಇವರ ಸಹಯೋಗದಲ್ಲಿ ರಾಜ್ಯ ಮಟ್ಟದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿಶೇಷ ಚೇತನ ಕ್ರೀಡಾಕೂಟ ಇವತ್ತು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕ್ರೀಡಾಕೂಟದಲ್ಲಿ ಬಹಳಷ್ಟು ಹೃದಯವಂತ ದಾನಿಗಳು ಈ ಒಂದು ಕ್ರೀಡಾಕೂಟಕ್ಕೆ ಸಹಕಾರವನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಈ ಒಂದು ಕಾರ್ಯಕ್ರಮ ಬಹಳ ಹೆಚ್ಚು ಉನ್ನತ ಮಟ್ಟದಲ್ಲಿ ಆಗಲಿಕ್ಕೆ ಆ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳು, ದಾನಿಗಳು ಮತ್ತು ಮುಂಭಾಗದಲ್ಲಿರ್ತಕ್ಕಂಥ ದಾನಿಗಳು ಮತ್ತು ಶಿಕ್ಷಕರು ಇದಕ್ಕೆ ಕಾರಣಕರ್ತರಾಗಿದ್ದಾರೆ. ಅವರೆಲ್ಲರಿಗೂ ನಾನು ಶಿಕ್ಷ ಶಾಲಾ ಶಿಕ್ಷಣ ಇಲಾಖೆ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ನನಗೇನಿಸ್ತಾ ಇದೆ ಅಂದರೆ, ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಾಗಲಿ ರಾಷ್ಟ್ರ ಮಟ್ಟದಾಗಲಿ ಕ್ರೀಡಾಕೂಟಗಳನ್ನು ಇಲ್ಲಿ ಈ ಜಿಲ್ಲೆಗೆ ಕೊಡೋದೇ ಆದರೆ ಬಹಳ ಉನ್ನತ ಮಟ್ಟದಲ್ಲಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ತಾರೆ ಅನ್ನೋದು ಒಂದು ಭಾವನೆ ಆಗಿದೆ. ಖಂಡಿತ ಇದು ಈ ರೀತಿಯಾದ ಒಂದು ಕಾರ್ಯಕ್ರಮ ನಡೀಲಿ ಅನ್ನೋದು ನನ್ನ ಆಶಯ ಆಗಿದೆ. ಅದೇ ರೀತಿ ಈ ಒಂದು ಶಾಲಾ ಕ್ರೀಡಾಕೂಟದಲ್ಲಿ ವಿಕಲಚೇತನ ಮಕ್ಕಳು ಬಹಳ ಅಭಿವೃದ್ಧಿ ಆಗಬೇಕಾಗಿದೆ. ಯಾಕೆಂತಂದರೆ ಇವತ್ತು ಭಾಗವಹಿಸಿರ್ತಕ್ಕಂಥ ಸಂಖ್ಯೆ ಬಹಳಷ್ಟು ಕಡಿಮೆ ಇದೆ. ಬಿ I R ಟಿಗಳು ಹೆಚ್ಚಿನ ಮನಸ್ಸು ಮಾಡಿದರೆ ಇನ್ನಷ್ಟು ಕ್ರೀಡಾಪಟುಗಳು ಬರುವಂಥದ್ರಲ್ಲಿ ಸಂಶಯ ಇಲ್ಲ. ಸೊ ಆ ರೀತಿಯಲ್ಲಿ ಅವರ ಒಂದು ಅಭಿವೃದ್ಧಿಯ ಕಡೆ ಬಹಳಷ್ಟು ಒಂದು ಶ್ರಮವನ್ನು ವಹಿಸಬೇಕಾಗಿದೆ. ಆ ಒಂದು ಶ್ರಮದಲ್ಲಿ ವಿಕಲಚೇತನರಿಗೆ ತರಬೇತಿಯನ್ನು ಕೊಡುವಂಥ ಒಂದು ಪ್ರಯತ್ನ ಆಗಬೇಕಾಗಿದೆ. ಈ ತರಬೇತಿ ಕೊಡುವುದರ ಮೂಲಕ ಅಭಿವೃದ್ಧಿ ಕಾರ್ಯದಲ್ಲಿ ಒಂದು ಪ್ರಯತ್ನವನ್ನು ಮಾಡಬೇಕಾಗಿದೆ. ಅಭಿವೃದ್ಧಿ ಜೊತೆಯಲ್ಲಿ ಪೂರ್ಣ ಪ್ರಮಾಣದ ಪ್ರಯೋಜನ ಪಡೆಯುವಂಥ ಒಂದು ಕಾರ್ಯಕ್ರಮವನ್ನು ಆ ಮಕ್ಕಳಿಗೆ ಮಾಡುವಂಥದ್ದು ಬಹಳ ಮುಖ್ಯವಾಗಿದೆ. ಇನ್ನು ಉಳಿದಂತೆ ವಿದ್ಯಾರ್ಥಿಗಳು ಈಗಾಗಲೇ ರಾಜ್ಯ ಮಟ್ಟಕ್ಕೆ ತಾವುಗಳು ಬಂದಿದ್ದೀರಾ, ಆ ನಿಮಗೆ ನಾನು ಇಲಾಖೆ ಪರವಾಗಿ ಅಭಿನಂದಿಸ್ತಾ ಇದ್ದೀನಿ. ನೀವುಗಳು ಒಬ್ಬರು ವ್ಯಕ್ತಿಯ ಶಾರೀರಿಕ ಕಾರ್ಯನಿರ್ವಹಣೆ, ಚಲನಶೀಲತೆ ಇವುಗಳು ಇದ್ದರೆ ಮಾತ್ರ ನೀವು ರಾಜ್ಯ ಮಟ್ಟಕ್ಕೆ ಮತ್ತು ರಾಷ್ಟ್ರ ಮಟ್ಟಕ್ಕೆ ಹೋಗೋಕ್ಕೆ ಅವಕಾಶ ಆಗುತ್ತೆ. ಅದರ ಜೊತೆಯಲ್ಲಿ ಕೌಶಲ್ಯ ಮತ್ತು ದೇಹಬಲದ ಒಂದು ಪರಿಣಾಮಕಾರಿಯಾದಂಥ ಒಂದು ಛಲ ಇದ್ದರೆ ನಿಮಗೆ ಆ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಲಿಕ್ಕೆ ಸಹಕಾರಿಯಾಗುತ್ತೆ. ಅದಕ್ಕೆ ನಾನು ಒಂದು ಉದಾಹರಣೆಯನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ನಿಮ್ಗೆಲ್ಲರಿಗೂ ಗೊತ್ತಿದೆ, ವಿಲ್ಸನ್ ಅಂತ ಇರ್ತಕ್ಕಂಥ ಒಬ್ಬ ಫುಟ್ಬಾಲ್ ಪ್ಲೇಯರು ಏನು ಮಾಡ್ತಾನೆ, ಅವನು ಫುಟ್ಬಾಲ್ನಲ್ಲಿ ಲೆಜೆಂಡ್ ಅಂತ ಭಾಳ ಹೆಸರುವಾಸಿ ಪಡೆದಿರ್ತಾನೆ. ಅವನು ಫುಟ್ಬಾಲ್ನಲ್ಲಿ ಬಂದ ತಕ್ಷಣ ಗ್ರೌಂಡಲ್ಲಿ ನಿಂತ್ಕೊಂಡ ತಕ್ಷಣ ಜನಗಳ ಪ್ರೇಕ್ಷಕರು ಏನು ಚಪ್ಪಾಳೆ, ಅವನ ಮೆರುಗು, ಅವನ ಕೊಡಗು ಏನು ಭಾಳಷ್ಟು ಒಂದು ವಿಜೃಂಭಣೆ ನಡೆಸ್ತಾ ಇರ್ತಾರೆ. ಅದರಲ್ಲಿ ಅವನು ವಿಲ್ಸನ್ ಅನ್ನತಕ್ಕಂಥ ಒಬ್ಬ ಕ್ರೀಡಾಪಟು ಗ್ರೌಂಡಲ್ಲಿ ನಿಂತ್ಕೊಂಡ್ರೆ ಗೋಲ್ಗಳ ಸುರುಮಳೆ ಆಗ್ತಾ ಇರ್ತದೆ. ಇಂಥ ಸಂದರ್ಭದಲ್ಲಿ ಒಬ್ಬ ರಿಕೆಟ್ಸ್ ಅಂತಕ್ಕಂಥ ಒಂದು ಮಗು ಏನು ಮಾಡುತ್ತೆ, ಆ ಆಟ ನೋಡಬೇಕು ಅಂತೇಳಿ ಒಳಗಡೆ ಗ್ಯಾಲರಿಲಿ ಹೋಗ್ತಾರೆ, ಆದರೆ ಪೊಲೀಸ್ ಬಿಡೋದಿಲ್ಲ. ಅಂಥ ಸಂದರ್ಭದಲ್ಲಿ ಆ ಮಗು ಏನು ಮಾಡುತ್ತೆ, ಹೇಗೋ ತೆವಳ್ಕೊಂಡು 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 ಆ ಗೇಟನ್ನು ದಾಟ್ಕೊಂಡು ಒಂದು ಗ್ಯಾಲರಿ ಒಳಗಡೆ ಹೊಟ್ಟೋಗುತ್ತೆ. ಆ ಗ್ಯಾಲರಿ ಒಳಗಡೆ ಹೋಗಿರ್ತಕ್ಕಂಥ ಮಗು ಆ ಆಟವನ್ನು ಭಾಳಷ್ಟು ಅಬ್ಸರ್ವ್ ಮಾಡ್ತದೆ. ತಿನ್ನಕ್ಕೆ ಊಟ ಇರೋದಿಲ್ಲ, ಹೊಟ್ಟೆ ಹಸಿತಾ ಇರ್ತದೆ. ಯಾರಾದರೂ ತಿನ್ನುವಂಥವ್ರು ಬ್ರೆಡ್ ಅವು ಏನಾದರೂ ಇದ್ದರೆ ಅದನ್ನ ಎಸೆದು ಓಡಗಿ ಬಾಚ್ಕೊಳ್ಳೋಂಥ ಪರಿಸ್ಥಿತಿ ಇರುತ್ತೆ. ಅಂಥ ಒಂದು ಮಗು ಕ್ರೀಡಾಕೂಟ ಮುಗಿದಾದ ನಂತರ ವಿಲ್ಸನ್ ಅವರ ನೇರವಾಗಿ ಆ ಕ್ರೀಡಾ ಅಂಕಣಕ್ಕೆ ಹೋಗಿ ಮಾತಾಡ್ಸೋಕ್ಕೆ ಪ್ರಯತ್ನ ಪಡ್ತಾನೆ. ಎಲ್ಲರೂ ಅವನ ಹತ್ರ, ವಿಲ್ಸನ್ ಹತ್ರ ಆಟೋಗ್ರಫಿ ತಗೊಳ್ತಾ ಇರ್ತಾರೆ. ಈ ಮಗು ಹೋಗ್ಬಿಟ್ಟು ಕೈಯನ್ನು ಗಿಂಡ್ತಾ ಇರ್ತಾರೆ, ವಿಲ್ಸನ್ ಕೈಯನ್ನು ಗಿಂಡುತ್ತೆ. ಯಾಕೆ ಮಗು ಈ ರೀತಿ ತೆವಳ್ಕೊಂಬಂದು ನನ್ನ ಕೈ ಗಿಂಡ್ತಾ ಇದೆಯಾ ಅಂತ ಕೇಳುತ್ತೆ ಕೇಳ್ತಾರೆ. ಅದಕ್ಕೆ ಸ್ವಾಮಿ, ನಿಮಗೆ ನಿಮ್ಮನ್ನು ನಿಮ್ಮ ಅಭಿಮಾನಿ ನಾನು, ನಿಮ್ಮಿಂದ ಆಟೋಗ್ರಫಿ ಬೇಕಾಗಿತ್ತು, ಅದಕ್ಕೋಸ್ಕರ ಬಂದಿದ್ದೀನಿ ಅಂತ ಕೇಳ್ಕೊಳ್ಳುತ್ತೆ ಆ ಮಗು. ಮತ್ತೆ ಇನ್ನೊಂದ್ಸಾರಿ ಇನ್ಯಾರೋ ಬರ್ತಾರೆ, ಆಟೋಗ್ರಫಿ ಕೊಡ್ತಾ ಇರ್ತಾರೆ. ಮತ್ತೆ ಇನ್ನೊಂದ್ಸರಿ ಹೋಗಿ ಕೈ ಹಿಡುತ್ತೆ. ಅದೇ ಥರ ಇವರು ಅದನ್ನೇ ಹೇಳ್ತಾ ಇರ್ತಾನೆ. ಮತ್ತೆ ಇನ್ನೊಂದ್ಸಾರಿ ಗಿಂಡುತ್ತಾ ಬೈದು ಬಿಡ್ತಾರೆ ವಿಲ್ಸನ್. ಎಷ್ಟು ಸಾರಿ ನಿನ್ಗೆ ಹೇಳೋದು, ನೀನು ಹೋಗೋ ಆಚೆ ಅಂತ ಬೈದು ಬಿಡ್ತಾರೆ ವಿಲ್ಸನ್. ಆಗ ಆ ಮಗು ಏನು ಮಾಡುತ್ತೆ ಗೊತ್ತಾ, ವಿಲ್ಸನ್ಗೆ ಹೇಳ್ತದೆ, ಇವತ್ತೆಲ್ಲ ನಾಳೆ ನಿನ್ನ ಎಲ್ಲ ರೆಕಾರ್ಡ್ಗಳನ್ನು ನಾನೇ ಮುರಿತೀನಿ ಅಂತೇಳಿ ಚಾಲೆಂಜ್ ತಗೊಳುತ್ತೆ. ಅದೇ ರೀತಿ ಆ ಮಗು ಓಜೆ ಸಿಂಪ್ಸನ್ ಆಗಿ ವಿಲ್ಸನ್ ಅವರ ಎಲ್ಲ ರೆಕಾರ್ಡ್ಗಳನ್ನು ಮುರಿದಿರ್ತ ಮುರಿದಿ ಮುರಿತದೆ. ಪ್ರಪಂಚದ ಅದ್ಭುತವಾದ ಒಂದು ಆಟಗಾರ ಅಂತ ಅನ್ನಿಸ್ಕೊಳ್ತಾನೆ ಆ ವಿದ್ಯಾರ್ಥಿ, ಆ ಕ್ರೀಡಾಪಟು. ಸೊ ಯಾಕೆ ನಾನು ಇದು ಹೇಳ್ತಾ ಇದ್ದೀನಿ ಅಂದರೆ, ವಿಕಲಚೇತನ ಮಕ್ಕಳು ನೀವು ಎದೆಗುಂದಬೇಡಿ, ನೀವೆಲ್ಲರೂ ಪ್ರಯತ್ನ ಇರಲಿ, ನಿಮ್ಮ ಶ್ರಮ ಇರಲಿ. ಈ ರೀತಿಯಾದ ಪ್ರಯತ್ನ ಮಾಡಿದೆ ಆದರೆ ರಾಷ್ಟ್ರ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ನಿಮ್ಮ ಹೆಗ್ಗಳಿಕೆ ಪಾತ್ರ ಪಾತ್ರ ಆಗುತ್ತದೆ, ಮತ್ತು ನಿಮ್ಮ ಒಂದು ಕೀರ್ತಿ ಪದಕ್ಕೆ ಬೆಳಗುತ್ತದೆ, ಮತ್ತು ನಮ್ಮ ರಾಷ್ಟ್ರಕ್ಕೆ ಗೌರವವಂತಾದಂಥ ಕೆಲಸವನ್ನು ಮಾಡ್ತೀರಾ ಅಂತ ಹೇಳಿ ಒಲಿಂಪಿಕ್ಸ್ನಲ್ಲಿ ನಿಮ್ಮ ಚಿನ್ನದ ಪದಕಗಳನ್ನು ನಾವು ನಿರೀಕ್ಷೆಯಲ್ಲಿದ್ದೀವಿ. ನಿಮ್ಮೆಲ್ಲರಿಗೂ ನೀವು ಶುಭ ಆಗಲಿ ಅಂತ ಹಾರೈಸ್ತಾನೆ ಇಲಾಖೆ ಪರವಾಗಿ ಅಭಿನಂದಿಸುತ್ತಾನೆ. ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.